suddi sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ನಗರದ ನದಿದಡದಲ್ಲಿರುವ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ವಿಶ್ವಸಿರಿ ಸೇವಾ ಟ್ರಸ್ಟ್ ವತಿಯಿಂದ ನಗರಸಭೆಯ ಪೌರ ಕಾರ್ಮಿಕರಿಗೆ ಹಾಗೂ ನೀರು ಸರಬರಾಜು ಕೆಲಸ ಮಾಡುವ ವಾಟರ್ ಮೆನ್ಗಳಿಗೆ ರೈನ್ ಕೋಟ್ ಜಾಕೆಟ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ನಗರಸಭೆ ಆಯುಕ್ತರಾದ ಡಿಎಂ ಗೀತಾ ಅವರು ಪೌರ ಕಾರ್ಮಿಕರಿಗೆ ವಿಶ್ವ ಸಿರಿ ಸೇವಾ ಟ್ರಸ್ಟ್ ವತಿಯಿಂದ ರೈನ್ ಕೋಟ್ಗಳನ್ನು ವಿತರಿಸಿ ಮಾತನಾಡುತ್ತಾ, ವರ್ಷ ಪೂರ್ತಿ ಚಳಿ, ಗಾಳಿ, ಮಳೆ ಎನ್ನದೆ ನಿರಂತರವಾಗಿ ನಗರವನ್ನು ಸ್ವಚ್ಛಗೊಳಿಸುವ ಪೌರ ಕಾರ್ಮಿಕರ ಮೇಲಿನ ಕಾಳಜಿಯಿಂದ ವಿಶ್ವ ಸಿರಿ ಸೇವಾ ಟ್ರಸ್ಟ್ ರೈನ್ ಕೋಟ್ಗಳನ್ನು ನೀಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ವಿಚಾರ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಗೌರವ ಅಧ್ಯಕ್ಷ ಕೋಟೆ ಭಾಸ್ಕರ್ ಟ್ರಸ್ಟ್ನ ಸೇವಾ ಕಾರ್ಯಗಳನ್ನು ಸಭೆಗೆ ಪರಿಚಯಿಸಿದರು. ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಮಾಲಾರೆಡ್ಡಿ, ಕಾರ್ಯದರ್ಶಿ ಗೀತಾ ಆನಂದ್, ಉದ್ಯಮಿಗಳಾದ ನಾಗವೇಣಿ, ದಿವ್ಯಾ ಹಾಗೂ ಇನ್ನಿತರರು ಸಮಾರಂಭದಲ್ಲಿ ಭಾಗಿಯಾಗಿದ್ದರು. suddi sakshi news, Gauribidanur.
ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ವಿದುರಾಶ್ವತ್ಥದಲ್ಲಿ 170 ಜನ ಬಡ ಹೆಣ್ಣು ಮಕ್ಕಳಿಗೆ, ಇಲ್ಲ ಅವರು ಅನಾಥರಾಗಿರ್ತಾರೆ, ಇಲ್ಲ ಸಿಂಗಲ್ ಪೇರೆಂಟ್ ಇರ್ತಾರೆ, ಅಂಥವ್ರಿಗೆ ಆಟಾಟಿಕೆ ಸಾಮಾನು ಮತ್ತು ಅವ್ರಿಗೆ ಪರ್ಸ್ನಲ್ ಥಿಂಗ್ಸು, ಅದೇ ರೀತಿ ಅಷ್ಟೂ ಜನಕ್ಕೆ ನೈಟ್ ಡ್ರೆಸ್ಸು ಕೊಟ್ಟಿದ್ದೀವಿ. ಆಮೇಲೆ ಅನೇಕ ಶಾಲೆಗಳಲ್ಲಿ ಉಚಿತವಾಗಿ ನೋಟ್ಬುಕ್ಕು, ಪುಸ್ತಕಗಳು, ಬರೀ ಬರವಣಿಗೆಗೆ ಬೇಕಾದಂಥ ಸಾಮಗ್ರಿಗಳ ಮಕ್ಕಳಿಗೆ ಉಚಿತವಾಗಿ ಕೊಟ್ಕೊಂಡ್ಬರ್ತಾ ಇದ್ದೀವಿ. ಒಂದು 30 ಜನ ಅನಾಥರ ವೃದ್ಧರಿಗೆ ಪ್ರತಿ ಮೂರೊತ್ತು ಒಂದು ವರ್ಷದಿಂದ ಅವ್ರಿಗೆ ನಿರಂತರವಾಗಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು ವಯೋವೃದ್ಧೆಗೆ ಇರೋದಕ್ಕೆ ಸೂರಿಲ್ಲ, ಇರಲಿಲ್ಲ, ಅವ್ರಿಗೊಂದು ಸೂರು ಕಲ್ಪಿಸ್ಕೊಟ್ಟಿದ್ದೀವಿ. ಈ ಥರ ಅನೇಕ ಕಾರ್ಯಕ್ರಮಗಳನ್ನ ಕಳೆದ ವರ್ಷ ನಾವು ಹಮ್ಮಿಕೊಂಡು ಬಂದು ಯಶಸ್ವಿಯಾಗಿ ಮಾಡಿದ್ದೀವಿ. ಅದ್ರ ಬಗ್ಗೆ ಹೆಮ್ಮೆ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು 2025ನೇ ವರ್ಷದಲ್ಲಿ ಮೊದಲನೇ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಏಕೆಂದರೆ ನಮ್ಮ ನಗರಸಭೆಯನ್ನು, ನಮ್ಮ ನಗರವನ್ನು ಸ್ವಚ್ಛವಾಗಿಡಲು ಮಳೆ, ಗಾಳಿ, ಬಿಸಿಲು ಎನ್ನದೆ, ಯಾಕಂದರೆ ನಾವು ಚಿಕ್ಕವಾಗಿಂದ ನಿಮ್ಮ ಮುಂದೆನೇ ಬೆಳೆದಿರೋ ನಿಮ್ಮನ್ನೆಲ್ಲ ನೋಡಿದ್ದೀನಿ ನಾನು. ಇದರಲ್ಲಿ ನನಗೇನೋ ದೊಡ್ಡವರು ತುಂಬ ಜನ ಇದ್ದಾರೆ. 4 ಗಂಟೆ, 3 ಗಂಟೆಯಿಂದ ಬೆಳಗಿನ ಜಾವ ನಿಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಮೊದಲನೇ ಕಾರ್ಯಕ್ರಮ ತುಂಬ ನನಗೆ ಸಂತೋಷ ಆಗ್ತಾ ಇದೆ. ಇಷ್ಟು ಅರ್ಥಪೂರ್ಣವಾದ ಕಾರ್ಯಕ್ರಮ. ನಿಮ್ಮ ಈ ಶ್ರಮ, ಈ ಸೇವೆ ಹೀಗೆ ಮುಂದುವರಿಯಲಿ ಅಂತ ಆಶಿಸ್ತಾ, ನಿಮ್ಮ ಶ್ರಮ, ನಿಮ್ಮ ಸೇವೆಯಲ್ಲಿ ನಮ್ಮದೊಂದು ಸಣ್ಣ ಪಾತ್ರ ಇರಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ನಂಬ್ಕೊಂಡು ಮಾಡ್ತಾ ಇದ್ದೀವಿ. ಈ ಅವಕಾಶವನ್ನು ನಮಗೆ ಮಾಡಿಕೊಟ್ಟ ತಮಗೆಲ್ಲರಿಗೂ, ಗೀತಾ ಮೇಡಮ್ ಅವ್ರಿಗೂ, ಎಲ್ಲ ನಗರಸಭೆ ಅಧಿಕಾರಿಗಳಿಗೂ ಸಹ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನನಗೆ ಈ ಅವಕಾಶ ಕೊಟ್ಟಂಥ ವಿಶ್ವಸಿರಿ ಟ್ರಸ್ಟ್ನ ಅಧ್ಯಕ್ಷರಂತ ಗೀತಾ ಅವ್ರಿಗೂ, ಮಾಲಾರೆಡ್ಡಿ ಅವ್ರಿಗೂ, ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್.
ಮುದುಕಮ್ಮನವ್ರು ಅವ್ರ ಮನೆಯವ್ರು ಹೇಳ್ತಾ ಇದ್ರು, ನಿಮ್ಮವ್ರು ಬಂದು ನಮ್ಮ ಡೈಲಿ ಕ್ಲೀನ್ ಮಾಡೋಗ್ತಾರೆ. ಪ್ರತಿಯೊಂದು ಹಣದ ಸಹಾಯ ಅಂತಾನೆ ಇಲ್ಲ, ತಮ್ಮ ಕೈಲಾಗಿದ್ದು ಏನಿದೆ ಅದನ್ನು ಅದು ಮಾಡಿಕೊಟ್ರೆ ಅದೊಂದು ಭಗವಂತ ಕಾಪಾಡ್ತಾನೆ ಅಂತ. ಆ ಮಟ್ಟಿಗೆ ಇವತ್ತು ಪ್ರಪಂಚದಲ್ಲಿ ಏನಾದರೂ ಉಳಿದಿದೆ ಅಂದರೆ ಇಂಥ ಟ್ರಸ್ಟು ದಾನ ಧರ್ಮದಿಂದ ಅಂಥ ಕೆಲಸವನ್ನು ವಿಶ್ವಸಿರಿಯವ್ರು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ನಗರಸಭೆ ವತಿಯಿಂದ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾರು ಅನಾಥರಿಗೆ ನಾವು ವೃದ್ಧಾಶ್ರಮದಲ್ಲಿ ಅವರಿಗೆ ಸಹಾಯ ಮಾಡಿದ್ವಿ, ಅವ್ರಿಗೆ ಯಾರು ಇಲ್ಲ ಅಂತ ಹೇಳಿದ್ರೆ ಖಂಡಿತ ಸರ್ ಇಂತಹ ಒಳ್ಳೆ ಕೆಲಸಗಳನ್ನ ಮಾಡಲಿ, ಭಗವಂತ ಇನ್ನಷ್ಟು ಶಕ್ತಿ ಕೊಡಲಿ. ಅದ್ರ ಜೊತೆ ನಾವು ಕೈ ಜೋಡಿಸ್ತೀವಿ, ಏನಾದರೂ ಇದ್ರೆ ನಾವು ಮಾಡೋದಕ್ಕೆ ಸದಾ ಸಿದ್ಧ ಇದ್ದೀವಿ. ಒಳ್ಳೇದಾಗಲಿ ನಮ್ಮ ಪೌರ ಕಾರ್ಮಿಕರಿಗೆ. ನಮ್ಮ ವಾಟರ್ ಸಪ್ಲೈಯರ್ನ ನಾವು ಕೇಳದೆ ಇಂಥ ಒಂದು ಸದಾವಕಾಶ ಕೊಟ್ಟಿದ್ದೀರಿ. ಅವರೆಲ್ಲರ ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಿಮಗೂ ಸಹ ನಿಮ್ಮ ಫ್ಯಾಮಿಲಿಗೂ ಹೊಸ ವರ್ಷದ ಶುಭಾಶಯಗಳು. ಭಗವಂತ ಒಳ್ಳೇದು ಮಾಡಲಿ, ಇನ್ನಷ್ಟು ಕೆಲಸ ಮಾಡುವಂತಹ ಶಕ್ತಿಯನ್ನು ಭಗವಂತ ಕರುಣಿಸ್ಲಿ. ಹಾಗೆ ನಮ್ಮ ಪೌರ ಕಾರ್ಮಿಕರು ತಮ್ಮ ಆರೋಗ್ಯವನ್ನು ಹೆಚ್ಚು ಇದರಿಂದ ಇಟ್ಕೊಳ್ರಿ. ಯಾರಿಗೂ ಇಂಥ ಪರಿಸ್ಥಿತಿ ಬರೋದು.